ಮುಟ್ಟಕ್ಕಾಗಲ್ಲ. ಮುಟ್ಟಿದಾಯ್ತಂದ್ರೆ ಇಲ್ಲಿ ಕೂತಿರುವಂತ ನನ್ನ ಗಂಟು ಮುಟ್ಟಿದ ನಾಡಿನ ಅಭಿಮಾನಿಗಳು ತೊನಸನಹಳ್ಳಿ ಅಭಿಮಾನಿಗಳು ಸುಮ್ಮನೆ ಬಿಡಂಗಿಲ್ಲ. ಪಾಪರು ಕರೆಂಟ್ ಇದ್ದ ಹಾಗೆ ನಮ್ಮ ತೊನಸನಹಳ್ಳಿ ಅಭಿಮಾನಿಗಳು ಅವರನ್ನೇನಾದ್ರೂ ಕೆಣಕಾಕ್ ಬಂದ್ರೆ ಈ ಜಯಸಿಂಹ ಸುಮ್ಮನೆ ಬಿಡ್ತಾನ? ಇಲ್ಲ ತಾನೆ? ಸಿಂಹ ಈ ಕೈ ಕರ್ನಾಟಕದ ಆಸ್ತಿ. ಈ 5 ಬೆರಳು 5 ಕೋಟಿ ಕನ್ನಡಿಗರ ಶಕ್ತಿ ಇದೆ. ಚಪ್ಪಾಳೆ ಇಲ್ವಾ? ನಾವು ಕನ್ನಡಿಗರು, ಕನ್ನಡ ಬಗ್ಗೆ ಹೇಳಿದಾಗ ತಾನೇ ತಾನೇ ಸ್ಫೂರ್ತಿ ಬರಬೇಕು ಅಲ್ವಾ? ಈ 5 ಬೆರಳಿರುವುದು 5 ಕೋಟಿ ಕನ್ನಡಿಗರ ಶಕ್ತಿ ಇದೆ. ಮುಷ್ಟಿ ಮಾಡಿ ಹೊಡೆದ್ರೆ ಮತ್ತೆ ಆ ವ್ಯಕ್ತಿ ಎದ್ದು ಬಂದ ಚರಿತ್ರೆ ಇಲ್ಲ. ನಿರ್ಧಾರ ನಿನ್ಗಲಿದೆ. ಈ ಕದಮೊಂದು ಕರಡಿದ ಹಾಗೆ ಪ್ರೀತಿಯಲ್ಲಿ ಸ್ವಿಚ್ ಹಾಕಿದ್ರೆ ಬೆಳಕು, ಅದೇ ನಿಮ್ಮ ಕದಂಬ. ಚಪ್ಪಾಳೆ ನಿಮ್ಮಿಂದ ಅಭಿಮಾನಿಗಳು. ನೀನು ಮಂತ್ರಿ ಆದರೆ ನಾನು ರಾಜ. ರಾಜ ನೀನು ಕುರ್ಚಿ ಆಗುತ್ತದೆ ಗೊತ್ತಿಲ್ಲ, ಆದ್ರೆ ನಮ್ದು ಹಾಗಲ್ಲ. ಈ ತೊನಸನಹಳ್ಳಿ ಅಭಿಮಾನಿ ಕೊಟ್ಟು ಬಂದ ಕುರ್ಚಿ ಇದು, ಯಾರಿಗೂ ಅಲ್ಲಾಡ್ಸಕ್ಕಾಗಲ್ಲ. ಮನಸ್ಸು ಮಾಡುವ ತೊನಸನಹಳ್ಳಿ ಅಭಿಮಾನಿ ಬೇಕಾದ್ರೂ ಮಂತ್ರಿ ಮಾಡ್ತಾರೆ ಅಂತ ಹೃದಯವಂತರು ಊರು, ಪುಣ್ಯಕ್ಷೇತ್ರ ನಮ್ಮ ತೊನಸನಹಳ್ಳಿ ಊರು ಅಲ್ವಾ? ಮಗ ಹೇಳು, ಇವನು ಮಂತ್ರಿ ಆಗ್ತಾನೆ, ಹೇಳಿದ್ದಾನೆ ಮಾಡ್ತಾನೆ, ಮಾಡಿದ್ದಾನೆ ಹೇಳ್ತಾನೆ. ಈ ಸಿಂಹಾದ್ರಿಯ ಸಿಂಹ. ಓಕೆನಾ? ಮತ್ತೊಮ್ಮೆ ಮಗದೊಮ್ಮೆ ಕಲಬುರಗಿ ಜಿಲ್ಲೆಯ ಶಹಾಬಾದ್ ತಾಲೂಕಿನ ಸುಕ್ಷೇತ್ರ ತೊನಸನಹಳ್ಳಿ ಎಸ್ ಶ್ರೀಮದ್ ರಂಭಾಪುರಿ ಶಾಖಾ ಶ್ರೀ ಸಂಗಮೇಶ್ವರ ಸಂಸ್ಥಾನ ಮಠದ ಶ್ರೀ ರೇವಣಸಿದ್ಧ ಚಿರಂತೇಶ್ವರ ಶಿವಾಚಾರ್ಯರ ಪಟ್ಟಾಧಿಕಾರ ವರ್ಧಂತಿ ಮಹೋತ್ಸವ ಹಾಗೂ 17ನೇ ಜಾತ್ರಾ ಮಹೋತ್ಸವ ಹಾಗೂ ಧರ್ಮಸಭೆಯನ್ನ ಮಹಾದಾಸೋಹಿ ಕಲಬುರಗಿ ಶರಣಬಸವೇಶ್ವರ ಮಹಾ ಪುರಾಣದ ಈ ಒಂದು ಕಾರ್ಯಕ್ರಮ ಅದ್ಧೂರಿಯಾಗಿ ಜರುಗ್ತಾ ಇದೆ. ಬಹಳ ಖುಷಿಯಾಗುತ್ತೆ. ನಾನು ದೇವರ ಎದುರಿಗೆ ಒಂದು ಕಾರ್ಯಕ್ರಮ ನೋಡುವಂತ ಭಾಗ್ಯ ನೀಡುವಂತ ಪೂಜ್ಯ ಶ್ರೀಗಳ ಪಾದಾರವಿಂದಕ್ಕೆ ಕೋಟಿ ನಮನ ಅಪ್ಪಾಜಿ. ಬರ್ಲಿ ಒಂದು ಪ್ರೀತಿಯ ಜೋರಾದ ಚಪ್ಪಾಳೆ.
ಸಹ ಸಚಿವ ಡಾಕ್ಟರ್ ವಿಷ್ಣುಜಿಯವರಿಗೆ ಪೂಜ್ಯ ಗುರುಗಳಿಂದ ಆಶೀರ್ವಾದ ಮಾಡಬೇಕು. ಕಲಾವಿದರಿಗೆ ತವರು ಮನೆ ಅಂದ್ರೆ ಅದು ತೊನಸನಹಳ್ಳಿ ಗ್ರಾಮ, ಅದು ಶ್ರೀಮಠ. ಜೋರಾದ ಚಪ್ಪಾಳೆ ತರಬೇಕು ಕಲಾವಿದರಿಗೆ. ವಾಹ್, ಹವಳ ಹವಳ. ಇನ್ನೊಬ್ಬರು ಕಲಾವಿದೆ ಬಹಳ ಚೆನ್ನಾಗಿ ನೃತ್ಯಕ್ಕೆ ಹೆಜ್ಜೆ ಹಾಕಿದ್ದಾರೆ, ಅವರು ಕೂಡ ವೇದಿಕೆ ಬರಬೇಕು. ಪೂಜ್ಯ ಅಪ್ಪಾಜಿಯವರಿಂದ ಆಶೀರ್ವಾದ ಹೋಗ್ಬೇಕು. ಎಲ್ಲ ಕಲಾವಿದರ ಸೇವೆ ಆಗ್ಬೇಕು, ಯಾಕಂದ್ರೆ ಒನ್ ವೇ ಆಗಬಾರ್ದು, ಹೈವೇ ಆಗಿದ್ದಂಗಿರ್ಬೇಕು. ಎಲ್ಲ ಕಲಾವಿದರ ಸೇವೆ ಜೊತೆಗಿರಲಿ. ಅದ್ಭುತ. ನಮ್ಮ ಸುಮಾರು 18 ವರ್ಷದಿಂದ ವಿಷ್ಣುಜಿಯವರು ನಾವೆಲ್ಲ ಕಾರ್ಯಕ್ರಮ ನೀಡ್ತಾ ಇದ್ವಿ. ಈ ಭಾಗದಲ್ಲಿ ಟಿವಿಯಲ್ಲಿ ವಿಷ್ಣುವರ್ಧನ್ ಆಗಿ ನಮ್ಮ ವಿಷ್ಣುಜಿಯವರಿಗೆ ಜೋರಾದ ಚಪ್ಪಾಳೆ ತರಬೇಕು. ಅದ್ಭುತವಾದ ಕಲಾವಿದರು, ನಿಜವಾಗಿ ಗುರುಗಳು ಆಶೀರ್ವಾದ ಮಾಡಿದ್ದಾರೆ. ಬಹಳ ಅದ್ಭುತವಾದ.
ಹೆಸರೇ ಚಿನ್ನು. ಚಿನ್ನು, ಹಾ ಚಿನ್ನು ಚಿನ್ನನೇ. ಓಕೆ, ಈಗ ಹಾಡುಗಳನ್ನು ಕೇಳೋಣ, ಆಮೇಲೆ ಡ್ಯಾನ್ಸ್ ಮಾಡೋಣ. ಸ್ವಲ್ಪ ನಿದ್ದೆ ಬಂದಾಗ ಸ್ವಲ್ಪ ಕಣ್ಣು ತಿರುಗ್ಯಾವ. ಫಸ್ಟ್ ಹಿಂಗೆ ಕುಂತಿದ್ರು, ಈಗ ನಿಮ್ಮ ಫೇಸ್ ನೋಡಿ ಗಾಡಿ ರೇಸ್ ಆಗುತ್ತೆ. ಈಗ ಮತ್ತೊಂದು ಗೀತೆಗೆ ಕಲಾವಿದರು ಮುಂದೆ ಬರ್ತಾ ಇದ್ದು.